ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಒಡಿಶಾ ತೀರದಲ್ಲಿ ಯಶಸ್ವಿಯಾಗಿ flight-tested ಆದ ಭಾರತದ Integrated Air Defence Weapon System, ವಿಶೇಷವಾಗಿ high power laser based Directed Energy Weapon ಬಗ್ಗೆ ಬೀಜಿಂಗ್ನ ಮಿಲಿಟರಿ ತಜ್ಞರಿಂದ ಎಚ್ಚರಿಕೆಯ ಹೊಗಳಿಕೆ ದೊರೆತಿದೆ. ಒಬ್ಬ ಚೀನಾದ ಮಿಲಿಟರಿ ತಜ್ಞ ಇದನ್ನು ಸಿಗ್ನಿಫಿಕೆಂಟ್ ಅಡ್ವಾನ್ಸ್ಮೆಂಟ್ ಎಂದು ಪರಿಗಣಿಸಬೇಕು ಎಂದು ಶ್ಲಾಘಿಸಿದ್ದಾರೆ. ಈ IADWS ಒಂದು multi layered air defence system ಆಗಿದ್ದು, ಇದರಲ್ಲಿ indigenous quick reaction surface to air missile QRSAM, ಅತಿ ಕಡಿಮೆ ವ್ಯಾಪ್ತಿಯ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆ ಮತ್ತು high power laser based directed energy weapon system ಸೇರಿವೆ. ಭಾರತದ ಈ ವಾಯು ರಕ್ಷಣಾ ವ್ಯವಸ್ಥೆ ಶನಿವಾರ ಒಡಿಶಾ ಸಮುದ್ರ ತೀರದಲ್ಲಿ flight-tested ಮಾಡಲಾಯಿತು. ವಿಶೇಷವಾಗಿ DEW ಇದು ಕೆಲವೇ ಕೆಲವು ದೇಶಗಳಲ್ಲಿ ಮಾತ್ರ ಇದೆ: ಅಮೆರಿಕ, ರಷ್ಯಾ, ಚೀನಾ, ಬ್ರಿಟನ್, ಜರ್ಮನಿ ಮತ್ತು ಇಸ್ರೇಲ್. ಭಾರತದ ಈ ಸಾಧನೆಯು ಚೀನಾದ ಮಿಲಿಟರಿ ತಂತ್ರಜ್ಞರ ಗಮನ ಸೆಳೆದಿದೆ. ಬೀಜಿಂಗ್ ಆಧಾರಿತ ಏರೋಸ್ಪೇಸ್ ನಾಲೆಡ್ಜ್ ಮಾಸಿಕ ಪತ್ರಿಕೆಯ ಚೀಫ್ ಎಡಿಟರ್ ವಾಂಗ್ ಯಾನ್ ಚೀನಾದ ಸರ್ಕಾರಿ ಸ್ವಾಮ್ಯದ ಗ್ಲೋಬಲ್ ಟೈಮ್ಸ್ಗೆ ಹೇಳಿದ್ದು, ಈ ಭಾರತದ IADWS low ಮತ್ತು mid altitude targets, drones, cruise missile, helicopters ಮತ್ತು ಲೋ ಫ್ಲೈಯಿಂಗ್ ಏರ್ಕ್ರಾಫ್ಟ್ಗಳನ್ನು ಕೌಂಟರ್ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಇದರ ಪ್ರಮುಖ ಅಂಶವೆಂದರೆ ಹೈಲಿ ಎಫೆಕ್ಟಿವ್ ಇನ್ಫಾರ್ಮೇಷನ್ ಸಿಸ್ಟಮ್. ಇದು ಟಾರ್ಗೆಟ್ ಡೇಟಾವನ್ನು ಎಲ್ಲ ಸಂಬಂಧಿತ ಆಯುಧ ಘಟಕಗಳಿಗೆ ವಿತರಣೆ ಮಾಡುತ್ತದೆ. ಇಲ್ಲದಿದ್ದರೆ ಸಿಸ್ಟಮ್ನಲ್ಲಿ ಪ್ರತ್ಯೇಕ ಏರ್ ಡಿಫೆನ್ಸ್ ವೆಪನ್ ಮಾತ್ರ ಇಂಡಿಪೆಂಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತವೆ. IADWSನ ಮೂರು ಲೇಯರ್ಸ್ ಮಧ್ಯ vehicle based air defence missile QRSAM ಮತ್ತು man portable air defence systems. ಅತಿ ಕಡಿಮೆ ವ್ಯಾಪ್ತಿಯ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆ ತಂತ್ರಜ್ಞಾನದಲ್ಲಿ ಹೊಸದು ಅಲ್ಲ, ಆದರೆ ಲೇಸರ್ ಸಿಸ್ಟಮ್ ನಿಜವಾಗಿಯೂ ಸಿಗ್ನಿಫಿಕೆಂಟ್ ಅಡ್ವಾನ್ಸ್ಮೆಂಟ್ ಆಗಿದೆ ಎಂದು ಚೀನಾದ ವಾಂಗ್ ಯೆನ್ ಹೇಳಿದರು. ವಿಶ್ವದಲ್ಲಿ ಕೆಲವೇ ಕೆಲವು ದೇಶಗಳು ಯುದ್ಧಸಿದ್ಧ ಲೇಸರ್ ವ್ಯವಸ್ಥೆಗಳನ್ನು ನಿಯೋಜನೆ ಮಾಡಿದ್ದಾರೆ. ಚೀನಾದ LW-30 vehicle based laser defence weapon system UAV killer ಎಂದು ಕರೆಯಲ್ಪಡುವುದು ಎಂದು ಚೀನಾದ ವಾಂಗ್ ಯೆನ್ ಉದಾಹರಣೆ ನೀಡಿದ್ದಾರೆ. ಇದಕ್ಕೆ light speed engagement, silent attack, ನಿಖರ ಕಾರ್ಯಾಚರಣೆ ಮತ್ತು ಹೈ ಕಾಸ್ಟ್ ಎಫೆಕ್ಟಿವ್ನೆಸ್ ರೇಷಿಯೋ ಇದೆ. ಚೀನಾದ ಮಿಲಿಟರಿ ತಂತ್ರಜ್ಞರುಗಳ ಕಮೆಂಟ್ಗಳು ವಿಶೇಷ, ಏಕೆಂದರೆ ಪೀಪಲ್ಸ್ ಲಿಬರೇಷನ್ ಆರ್ಮಿ ತನ್ನ ಆಧುನಿಕ ಆಯುಧಗಳ ನಿರ್ಮಾಣದಲ್ಲಿ ಭಾರೀ ಹೂಡಿಕೆ ಮಾಡುತ್ತಿದೆ ಮತ್ತು ಪಾಕಿಸ್ತಾನಕ್ಕೆ ಹೆಚ್ಚಿನ ಶಸ್ತ್ರಾಸ್ತ್ರಗಳನ್ನು ಒದಗಿಸುತ್ತಿದೆ. Stockholm International Peace Research Institute SIPRI ವರದಿಯಂತೆ ಚೀನಾ 81%ಗಿಂತ ಹೆಚ್ಚು ತನ್ನ ಮಿಲಿಟರಿ ಹಾರ್ಡ್ವೇರ್ಗಳನ್ನು ಪಾಕಿಸ್ತಾನಕ್ಕೆ ಒದಗಿಸಿದೆ. ಇದನ್ನು ಪಾಕಿಸ್ತಾನ ಇತ್ತೀಚಿನ Operation Sindoor ನಲ್ಲಿ ಭಾರತದ ವಿರುದ್ಧ ಬಳಸಿತ್ತು ಹಾಗೂ ಅವು ವಿಫಲವಾಗಿ ವಿಶ್ವದ ಮುಂದೆ ಅದರ ಗುಣಮಟ್ಟ ಬಯಲಾಗಿ ತನ್ನ ಉದ್ಯಮಗಳ ಷೇರುಗಳು ಕೂಡ ನಷ್ಟ ಹೊಂದಿದವು.
ಈ ಹೊಸ ಏರ್ ಡಿಫೆನ್ಸ್ ಸಿಸ್ಟಮ್ನ ಫ್ಲೈಟ್ ಟೆಸ್ಟ್ Operation Sindoor ಮುಗಿದ 3 ತಿಂಗಳ ನಂತರ ನಡೆದಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.